ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಗ್ರ್ಯಾಂಡ್ ಆಗಿರೋ ಸೀರೆ ಕುಚ್ಚಿನ ಡಿಸೈನ್ನ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ದಾರ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗ್ರ್ಯಾಂಡ್ ಆಗಿರೋ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡ್ಬಿಡೋಣ. ನೋಡಿ, ನಾನಿಲ್ಲಿ ದಾರ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಈ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದರ ಲಿಂಕ್ನ ನಾನು ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆವಾಗ ನಿಮಗೆ ಈ ದಾರ ರೆಡಿ ಮಾಡ್ಕೊಳ್ಳೋ ಲಿಂಕ್ ವಿಡಿಯೋ ಸಿಗತ್ತೆ. ಇದರಿಂದ ನಿಮಗೆ ದಾರನ ರೆಡಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ನೆಕ್ಸ್ಟ್ ನೋಡಿ, ನಾನು ಈ ರೀತಿ ಟೆಸಲ್ಸ್ನ ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಆಲ್ರೆಡಿ ಹಳೇದು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಲಿಂಕ್ನು ಸಹ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇದರಿಂದ ನೀವು ಟೆಸಲ್ಸ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಾನಿಲ್ಲಿ ಈ ರೀತಿ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ಮತ್ತು ಈ ರೀತಿ ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸ್ನ ಸಹ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣವಾ? ನೋಡಿ ಫ್ರೆಂಡ್ಸ್, ನಾನಿಲ್ಲಿಂದ ನಾರ್ಮಲ್ ಸೂಜಿ ದಾರನ ತೊಗೊಂಡಿದ್ದೀನಿ. ಅದನ್ನು ಇಲ್ಲೊಂದು ಸಲ ನಾಟ್ ಹಾಕ್ಕೋತಾ ಇದ್ದೀನಿ. ಬಿಚ್ಚಿ ಹೋಗದೆ ಇರಲಿ ಅನ್ನೋದಕ್ಕೆ ಒಂದು ಎರಡು ಸಲ ಟೈಟಾಗಿ ಹಾಕ್ಕೋಬೇಕು. ಹೀಗೆ ನೋಡಿ ಫ್ರೆಂಡ್ಸ್, ನೀವು ಬೇಸಿಕ್ ಕ್ರೋಶ ಕುಚ್ಚನ್ನ ಕಲಿಬೇಕು ಅಂತ ಇದ್ದರೆ ನಾನು ಅದರ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದರ ಲಿಂಕ್ನ ನಾನು ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇಲ್ಲಾಂದರೆ ನನ್ನ ಚಾನಲ್ AVK Hobby Ideasಗೆ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಕೊಟ್ಟರೆ AVK Hobby Ideas ಅಂತ ನಿಮಗೆ ನನ್ನ ಚಾನಲ್ ಲಿಂಕ್ ಸಿಗತ್ತೆ. ಅದರಲ್ಲಿ ಪ್ಲೇ ಲಿಸ್ಟಲ್ಲಿ ನಾನು ಚೆಕ್ ಮಾಡಿ ಕ್ರೋಶ ಕುಚ್ಚಿನ ಬೇಸಿಕ್ ಕ್ಲಾಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇವಾಗ ಈ ಕುಚ್ಚನ್ನ ತಗೊಂಡು ಹೀಗೆ ನೀಡಲ್ ಒಳಗಡೆ ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಸೂಜಿಗೆ ಬಟ್ಟೆಗೆ ಹಾಕಿಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ ನೋಡಿ ಹೀಗೆ. ಇವಾಗ ನಾಟ್ ಹಾಕಿ ಆದಮೇಲೆ ನಾನೊಂದು ಗೋಲ್ಡನ್ ಬೀಡನ್ನ ತಗೋತಾ ಇದ್ದೀನಿ. ಗೋಲ್ಡನ್ ಬೀಡ್ ಹಾಕಿ ಆದಮೇಲೆ ಈ ಬೀಡನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ದೊಡ್ಡ ಬೀಡು. ನೆಕ್ಸ್ಟು ಮತ್ತೊಂದು ಗೋಲ್ಡನ್ ಬೀಡು. ನೋಡಿ, ಒಟ್ಟು ನಾನು 3 ಬೀಡ್ ಹಾಕಿ ಆದಮೇಲೆ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾಟ್ ಹಾಕಿ ಹೀಗೆ. ನೆಕ್ಸ್ಟ್ ನೋಡಿ, ಬಟ್ಟೆಗೆ ಹೀಗೆ ನಾಟ್ ಹಾಕಿ ಆದಮೇಲೆ ಮತ್ತೆ ಇನ್ನೊಂದು ಟೆಸಲ್ಸ್ ಅಥವಾ ಕುಚ್ಚನ್ನ ಹೀಗೆ ಸೂಜಿಗೆ ಹಾಕ್ತಾ ಇದ್ದೀನಿ. ಇದನ್ನು ಸಹ ಹೀಗೆ ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಹೀಗೆ ಹಾಕಿ ಆದಮೇಲೆ ಒಂದು ಕುಚ್ಚು ಹಾಕಿ ಆದಮೇಲೆ ಬಟ್ಟೆಗೆ ನಾಟ್ ಹಾಕ್ಕೋಬೇಕು. ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕುಚ್ಚು ಹಾಕಿ ಆಯಿತು. ಮತ್ತು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ಮತ್ತೊಂದು ದೊಡ್ಡ golden bead, next small golden bead. 3 beads ಹಾಕಿ ಆದಮೇಲೆ ಬಟ್ಟೆಗೆ ನಾಟ್ ಹಾಕ್ಕೋಬೇಕು ಹೀಗೆ. ಒಂದು 2 ಸಾರಿ ಬೀಡ್ ಆ ಕಡೆ ಈ ಕಡೆ ಹೋಗದೆ ಇರೋ ರೀತಿ ಟೈಟಾಗಿ ನಾಟ್ ಹಾಕ್ಕೋಬೇಕು. ಮತ್ತು ನೋಡಿ, ಈ ಬೀಡೇನಿರತ್ತೆ ಇದ್ರ ಒಳಗಡೆ ಹೀಗೆ ಸೂಜಿನ ತೊಗೊಂಡ್ಬಿಟ್ಟು ಮತ್ತು ಈ ರೆಡಿ ಮಾಡಿಟ್ಟಿರೋ ಟೆಸಲ್ಸ್ನ ಅಥವಾ ಕುಚ್ಚನ್ನ ಹಾಕ್ಕೋಬೇಕು. ಮತ್ತು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು.
ಇದೇ ರೀತಿ ನಾನು ಉಳಿದ 2 ಕುಚ್ಚನ್ನು ಸಹ ಹಾಕ್ಕೋತಾ ಇದ್ದೀನಿ. ಕುಚ್ಚು, 3 ಬೀಡ್ಸು ಮತ್ತು ಕುಚ್ಚು ಇದೇ ಥರ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟಾಯಿತು. ಎಲ್ಲ ಕುಚ್ಚು ಒಂದೇ ಲೆವೆಲ್ಗೆ ಬರೋ ರೀತಿ ಒಂದು ಸಲ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಫಸ್ಟ್ ಟೆಸಲ್ಸ್ ಎಷ್ಟೇ ನೀಟಾಗಿ ಮಾಡಿದರೂ ಕುಚ್ಚೆಲ್ಲ ಹಾಕಿದ ಮೇಲೆ ಒಂದು ಸಲ ಚೆಕ್ ಮಾಡಿದರೆ ಗೊತ್ತಾಗತ್ತೆ. ನೆಕ್ಸ್ಟ್ ನೋಡಿ, ಸೂಜಿ ದಾರನೇ ತೊಗೊಂಡಿದ್ದೀನಿ. ಹೀಗೆ ಇಲ್ಲಿ ಬಟ್ಟೆಗೆ ಕುಚ್ಚ ಹಾಕಿರ್ತೀವಲ್ಲ, ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಜಾಗದಲ್ಲಿ ಹೀಗೆ ಟೈಟಾಗಿ ನಾಟ್ ಹಾಕ್ಕೋಬೇಕು. ನಂತರ ಈ ಕುಚ್ಚು ಒಳಗಡೆ ಹೀಗೆ ಸೂಜಿನ ತಗೋಬೇಕು. ನಂತರ ನೋಡಿ, ಈ ಫಸ್ಟ್ ಬೀಡಿರತ್ತಲ್ಲ, ಅದರ ಒಳಗಡೆ ಸೂಜಿನ ತಗೊಂಡು ಈ ಚಿಕ್ಕ ಚಿಕ್ಕದು 5ರಿಂದ 6 ಬೀಡ್ಸ್ನ ಹಾಕ್ಕೋಬೇಕು. ನೋಡಿ, 5 ಬೀಡ್ಸ್ ಹಾಕಿದ್ದೀನಿ ನಾನಿಲ್ಲಿ. ಅಂದರೆ ಇದರ ಸುತ್ತಲೂ ಹೀಗೆ ಬರಬೇಕು ಈ ರೀತಿ. ಇವಾಗ ನೋಡಿ, ಈ ಕೊನೆಗೆ ಒಂದು ಚಿಕ್ಕ ಬೀಡ್ ಹಾಕಿರ್ತೀವಲ್ಲ, ಅದರ ಒಳಗಡೆಯಿಂದ ಹೀಗೆ ಸೂಜಿನ ತಗೋಬೇಕು. ಹೀಗೆ ಟೈಟಾಗಿ ಎಳ್ಕೋಬೇಕು. ಅಲ್ಲೇ ಒಂದು ಸಾರಿ ನಾಟ್ ಹಾಕಿದರೆ ಹೀಗೆ ಬಟ್ಟೆಗೆ ದಾರ ಹಾಕ್ಕೊಂಡ್ಬಿಟ್ರೆ ಟೈಟಾಗಿ ಬರುತ್ತೆ. ನೆಕ್ಸ್ಟು ಮತ್ತೆ ಈ ನೆಕ್ಸ್ಟ್ ಕುಚ್ಚಿರತ್ತಲ್ಲ, ಅದರ ಒಳಗಡೆ ಹೀಗೆ ನೀಡಲ್ನ ತಗೊಂಡು ಮತ್ತು ಈ ಬೀಡೇನಿರತ್ತೆ ಇದ್ರ ಒಳಗಡೆ ಹೀಗೆ ತಗೋಬೇಕು. ಮತ್ತು 5 ಬೀಡ್ಸ್ನ ಹಾಕ್ಕೋಬೇಕು. ನೆಕ್ಸ್ಟು ಈ ಕೊನೆ ಬೀಡೇನಿರತ್ತೆ ಅದರ ಒಳಗಡೆ ಹೀಗೆ ನೀಡಲ್ನ ಹಾಕಿಬಿಟ್ಟು ಹೀಗೆ, ಅಂದರೆ ಈ ಬೀಡೇನಿರತ್ತೆ ಇದ್ರ ಸುತ್ತಲೂ ನಮಗೆ ಚಿಕ್ಕ ಚಿಕ್ಕ ಬೀಡ್ಸ್ಗಳು ಬರಬೇಕು. ಮತ್ತೆ ಒಂದು ಸಾರಿ ಇಲ್ಲಿ ಬಟ್ಟೆಗೆ ಹೀಗೆ ದಾರನ ಹಾಕ್ಕೊಂಡು ಎಳ್ಕೊಂಡ್ರೆ ನಮಗೆ ಟೈಟಾಗಿ ಬರುತ್ತೆ. ಇದೇ ರೀತಿ ನಾನು ಫುಲ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಫುಲ್ ಹಾಕಿ ಆಯಿತು. ಕೊನೆಯದಾಗಿ ಮತ್ತೆ ನಾನು ಈ ಕುಚ್ಚಿಂದ ದಾರನ ಹೊರಗೆ ತೊಗೊಂಡ್ಬಿಟ್ಟು ಬಟ್ಟೆಗೆ ಒಂದು ಸಲ ಸೂಜಿನ ಹಾಕಿ ಹೀಗೆ ನಾಟ್ ಹಾಕ್ತಾಯಿದ್ದೀನಿ ಮತ್ತು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಗ್ರ್ಯಾಂಡ್ ಆಗಿರೋ ಸೀರೆ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ ಅಂತ. ಕುಚ್ಚೆಲ್ಲನೂ ಒಂದೇ ಸೈಜ್ಗೆ ಇದೆ ಮತ್ತು ಈ ಬೀಡೆಲ್ಲ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇದೆ. ಸೀರೆಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಸಿಲ್ಕ್ ಥ್ರೆಡ್ನ ಚೂಸ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗ್ರ್ಯಾಂಡ್ ಲುಕ್ಕು ಬರುತ್ತೆ. ಈ ಬೀಡ್ಸ್ಗಳನ್ನು ಸಹ ಒಳ್ಳೆ ಕ್ವಾಲಿಟಿ ಬೀಡ್ಸ್ನ ತಗೊಂಡ್ರೆ ನಿಮಗೆ ಪರ್ಮನೆಂಟಾಗಿ ಕಲರ್ ಹೋಗದೇ ಇರೋ ರೀತಿ ಉಳಿಯುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಕುಚ್ಚಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆದ ಸೀರೆ ಕುಚ್ಚನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.